ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ತೇರಿನ ಬೀದಿ, ದೊಡ್ಡಬಳ್ಳಾಪುರ. ದಿನಾಂಕ 3-2-2026ರಂದು ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿಯ ಬ್ರಹ್ಮರಥೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಿತು. ಈ ಬ್ರಹ್ಮೋತ್ಸವದಲ್ಲಿ ಸಾವಿರಾರು ಜನ ಅಕ್ಕಪಕ್ಕದ ಹಳ್ಳಿಗಳಿಂದ ಬಂದು ಭಾಗವಹಿಸಿದ್ದರು. ಸಾವಿರಾರು ಜನ ಬಂದು ತೇರಿಗೆ ಧವನ ಸಮೇತ ಬಾಳೆಹಣ್ಣನ್ನು ಎಸೆಯುವುದರ ಮೂಲಕ ಸಂತಸದಿಂದ ದೇವರ ದರ್ಶನ ಪಡೆದು ಪುನೀತರಾದರು. ಇನ್ನು ಅಲ್ಲಲ್ಲಿ ಪಾನಕ, ಹೆಸರುಬೇಳೆ, ಮಜ್ಜಿಗೆ ಪ್ರಸಾದ ವಿತರಣೆ ಕೂಡ ನಡೆಯಿತು. ದೇವಸ್ಥಾನದಲ್ಲಿ ಬಂದ ಭಕ್ತಾದಿಗಳಿಗೆ ಪುಳಿಯೋಗರೆ, ಲಾಡು ಹಂಚಲಾಯಿತು. ಮತ್ತು ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದ ದೇವರ ಹಾಡುಗಳು ಸಂಘ ಸಂಸ್ಥೆಗಳಿಂದ ಏರ್ಪಡಿಸಲಾಗಿತ್ತು. ದೇವರಿಗೆ ವಿವಿಧ ಪುಷ್ಪಗಳಿಂದ ವಿಜೃಂಭಣೆಯಿಂದ ಅಲಂಕಾರ ಮಾಡಿ ಪೂಜೆ ವಿಧಿವಿಧಾನಗಳನ್ನು ಮಾಡಿದರು. ಈ ಮೂಲಕ ಬ್ರಹ್ಮರಥೋತ್ಸವವು ಅದ್ಧೂರಿಯಾಗಿ ಸಂಭ್ರಮದಿಂದ ನಡೆಯಿತು.
ವೆಂಕಟೇಶ್ವರ ಸ್ವಾಮಿಯ ಪುರಾತನವಾದಂತಹ ದೇವಸ್ಥಾನ ಇದು. ಸುಮಾರು ಒಂದು 360 ವರ್ಷದ ಇತಿಹಾಸ ಇರುವಂತಹ ದೇವಸ್ಥಾನ. ಈ ದೇವಸ್ಥಾನದ ಪ್ರತಿ ಮಖ ನಕ್ಷತ್ರ ದಿವಸ, ಮಾಘ ಮಾಸ ಮಖ ನಕ್ಷತ್ರ ದಿವಸ ಸ್ವಾಮಿಗೆ ಶ್ರೀದೇವಿ ಭೂದೇವಿ ಸಮೇತ ವೆಂಕಟೇಶ್ವರ ಸ್ವಾಮಿ ಕಲ್ಯಾಣೋತ್ಸವ, ಬ್ರಹ್ಮರಥೋತ್ಸವ, ಅಂಕುರಾರ್ಪಣೆ ಅಂತ ಹಿಡಿದು ಸಪ್ತಾಹ 7 ದಿವಸಗಳ ವಿಶೇಷವಾದ ಕಾರ್ಯಕ್ರಮ ನಡೆಯುತ್ತೆ. ತಾವುಗಳೆಲ್ಲ ಬಂದು ಈ ಬ್ರಹ್ಮೋತ್ಸವಕ್ಕೆ ಆಗಮಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಂತ ಇವರು ನಮ್ಮ ಗುರುಗಳು, ನಮ್ಮ ದೇವಸ್ಥಾನ ಆಗಮಿಕರು, ಅವರೊಂದು ಎರಡು ಮಾತಾಡ್ತಾರೆ.
ಈ ದೇವಸ್ಥಾನ ಬಹಳ ಪುರಾತನವಾದ ದೇವಸ್ಥಾನ. ಸಾವಿರಾರು ವರ್ಷಗಳಿಂದ ನಡೀತಾ ಬರ್ತಾ ಇರೋ ಯಾತ್ರೆ. ಇದನ್ನು ಎಲ್ಲರೂ ಬಂದು ಭಾಗವಹಿಸಿ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತೀವಿ.
ಮಂಗಳವಾರ ತೊಗೊಂಡ್ಬಿಡ್ತೇನೆ ಮತ್ತೆ.